ಎಸ್, ಇವತ್ತು R C B versus Punjab Kings. ಈ ಪಂದ್ಯಕ್ಕೆ ಮಳೆ ಕಾಟ ಏನಾದರೂ ಇರುತ್ತಾ ಅನ್ನುವಂಥ ಭಯ ಎಲ್ಲರಿಗೂ ಕಾಡ್ತಾ ಇದೆ. ಸೊ ಮಳೆ ಏನಾದರೂ ಬರುತ್ತಾ ಅನ್ನೋದು ಒಂದಾದರೆ, ಚಂಡೀಗಢ್‌ನ ಮುಲ್ಲನ್ಪುರದಲ್ಲಿ ಮೋಡ ಕವಿದ ವಾತಾವರಣ ಕಾಣಿಸ್ತಾ ಇದೆ. ಸೊ ಇದು ಎಲ್ಲರಿಗೂ ಢವಢವ ಹೆಚ್ಚಿಗೆ ಮಾಡಿದೆ. ಸೊ ಮಳೆ ಏನಾದರೂ ಬಂದರೆ ಏನು ಕತೆ? ಹೈ ವೋಲ್ಟೇಜ್ ಮ್ಯಾಚ್ ಬೇರೆ ಇದು. ಸೊ ಮಳೆಯಿಂದ ಪಂದ್ಯ ಏನಾದರೂ ರದ್ದಾದರೆ ಯಾರು ಹೋಗ್ತಾರಪ್ಪ ಫೈನಲ್ಗೆ ಅನ್ನುವಂಥ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಸೊ qualifier ಪಂದ್ಯಕ್ಕೆ ಮೀಸಲಾಗಿರುವಂತಹ ದಿನ. ಸೊ ಏನಾಗುತ್ತೆ ಇವತ್ತು? ಹೀಗಾಗಿ ಮಳೆ ಬಂದು ಪಂದ್ಯ ರದ್ದಾದರೆ ಯಾರು ಫೈನಲ್ಗೆ ಹೋಗಬಹುದು, ಯಾರು ಫೈನಲ್ಗೆ ಹೋಗ್ತಾರೆ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಎರಡೂ ಕೂಡ ಬಲಿಷ್ಠವಾದಂತಹ ತಂಡ. ಮೇಲ್ಗಡೆ ಪಂಜಾಬ್ ಅವರಿದ್ರೆ ಕೆಳಗಡೆ ಆರ್ ಸಿ ಬಿ ಅವರಿದ್ದೀವಿ. ಅದು ಬಹಳ ಕಡಿಮೆ ಅಂತರದಲ್ಲೇ ನಾವಿರೋದು. ಸೊ ಅದು ಕೂಡ ಕನ್ಸಿಡರ್ ಮಾಡಬೇಕಾಗತ್ತೆ ಲೀಗ್ ಹಂತದಲ್ಲಿ. ಸೊ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿರುವಂತಹ ತಂಡ ಫೈನಲ್ಗೆ ಹೋಗುತ್ತಾ, ಫೈನಲ್ಗೆ ಹೋಗಬಹುದಾ? ಸೊ ಮಳೆಯಿಂದ ಪಂದ್ಯ ರದ್ದಾದರೆ ಪಂಜಾಬ್ ಫೈನಲ್ಗೆ ಹೋಗುತ್ತೆ ಅನ್ನುವಂಥ ಮಾತು ಕೂಡ ಇದೆ. ಸೊ ಪ ಮಳೆಯಿಂದ ಏನಾದರೂ ಪಂದ್ಯ ರದ್ದಾದರೆ ಪಂಜಾಬೇ ಫೈನಲ್ಗೆ ಹೋಗುತ್ತೆ. What about R C B? What about R C B ಅಂದರೆ ಆರ್ ಸಿ ಬಿ ಇನ್ನೊಂದು ಡಿಸೈಡರ್ ಮ್ಯಾಚ್ನ, ಕ್ವಾಲಿಫೈ ಮ್ಯಾಚ್ನ ಆಡಬೇಕಾಗತ್ತೆ. ಸೊ ಮಳೆ ಭೀತಿಯಿಂದಲೇ ಇವತ್ತಿನ ಪಂದ್ಯಕ್ಕೆ ಹೆಚ್ಚುವರಿ ನೂರ ಇಪ್ಪತ್ತು ನಿಮಿಷ ಮೀಸಲಾಗಿ ಇಟ್ಟಿದ್ದಾರೆ. ಸೊ ಅಷ್ಟೇ ಅಲ್ದಿರ ಪಂದ್ಯ ರಾತ್ರಿ ಒಂಬತ್ತುವರೆಗೆ ಆರಂಭವಾದರೂ ಓವರ್ ಕಡಿತ ಆಗೋದಿಲ್ಲ. ಸೊ ಎರಡು ಅವರ್ ಎಕ್ಸ್ಟ್ರಾ ಟೈಮ್ ಇದೆ. ನೈನ್ ತರ್ಟಿಗೆ ಪಂದ್ಯ ಆರಂಭ ಆಗುತ್ತೆ. So all are crossing finger because high voltage match, ಮಳೆ ಬರೋದು ಬೇಡ. ಮಳೆ ಏನಾದರೂ ಬಂದರೆ ಈ ಥರದೊಂದು ಪರಿಸ್ಥಿತಿ ಆಗುತ್ತೆ. ಸೊ ಲಾಸ್ಟ್ ಟೈಮು ಕೂಡ ಆರ್ ಸಿ ಬಿ ಮ್ಯಾಚು ಬೆಂಗಳೂರಲ್ಲಿ ಆಡಿದಾಗ, ಎಸ್ ಪ್ರೀತಿ ಗೌಡ ಅವರೇ, ಲಾಸ್ಟ್ ಟೈಮು ಕೂಡ ಈ ಆರ್ ಸಿ ಬಿ ಮ್ಯಾಚ್ ಏನಿತ್ತು ನಮ್ಮ ಬೆಂಗಳೂರು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿದ್ದಾಗ ಮಳೆ ಬಂದು ಹೋಗ್ಬಿಡುತ್ತೆ, ಗುರುಗಳು ಭವಿಷ್ಯ ನೋಡಿದೆ ಬರುತ್ತೆ, ಬಂದರೂ ಹೊಟ್ಟೋಗ್ಬಿಡುತ್ತೆ ಅಂದಿದ್ರು.
ಹ್ಮ್.
ಅದೊಂದು ಸ್ವಲ್ಪ ತಪ್ಪಾಗೋಯ್ತು ಗುರುಗಳು. ಹ್ಞೂ ಅಷ್ಟೇ, ಗುರುಗಳು ಮೌನವಾಗಿದ್ದಾರೆ. Anyways, over to you Preethi ಅವರೇ. ಹಾಗಾಗಿ ಮ್ಯಾಚು ಆ್ಯಕ್ಚುಲಿ ಪಾಯಿಂಟ್ಸ್ ಶೇರ್ ಆಯಿತು. ಸೊ ಇವತ್ತು ಆ ಥರದ್ದು ಏನಾದರೂ ಆಗ್ಬಿಡುತ್ತಾ ಅನ್ನುವಂಥ ಭಯ ಇದೆ.
ಕರೆಕ್ಟ್.
ಸೊ ಪಂಜಾಬಲ್ಲಿ ಆಗ್ತಿರೋದು, ಅಲ್ಲಿನ ಹವಾಮಾನ ಒಂದು ಸ್ವಲ್ಪ ಮೋಡ ಕವಿದ ವಾತಾವರಣ ಇದೆ ಅಂತಲೇ ಹೇಳಲಾಗ್ತಿದೆ.
ಹ್ಮ್. ಹ್ಮ್. ಟ್ರೂ.
ಸೊ ಆ ಥರ ಆದರೆ ಎಷ್ಟು ಡಿಸಪಾಯಿಂಟ್ ಆಗ್ತೀರಾ ತಾವು? Because ಪಂಜಾಬ್ ನೇರ ಹೊಟ್ಟೋಗುತ್ತೆ ಫೈನಲ್ಸ್ಗೆ.
ತುಂಬಾನೇ ನೇರ ಡೈರೆಕ್ಟ್ ಆಗಿ ಹೋಗ್ತಾರೆ.
ಹಾಂ
ಹೌದು, ಇವತ್ತು ಮಳೆ ಏನಾದರೂ ಬಂದರೆ ಪಂಜಾಬ್ ಅವ್ರು ಡೈರೆಕ್ಟ್ ಫಿನಾಲೆಗೆ ಹೋಗ್ತಾರೆ. ನಾವು ಇನ್ನೊಂದು qualifier ಟೂ ಆಡಬೇಕಾಗತ್ತೆ. ನಾಳೆ ಯಾರು ಗೆಲ್ತಾರೋ ಗೊತ್ತಿಲ್ಲ. ಲೈಕ್ ಪ ಗುಜರಾತ್ ಹಾಗೂ ಮುಂಬೈ ಆಡ್ತಾ ಇದ್ದಾರೆ. ಯಾರೇ ಗೆದ್ರು ಅವ್ರ ಮೇಲೆ ಮತ್ತೆ ನಮಗೆ qualifier ಟೂ ಆಡೋಕ್ಕೆ ಚಾನ್ಸ್ ಸಿಗುತ್ತೆ. ಬಟ್ ಅಷ್ಟು ಈಸಿಯಾಗಿ ಪಂಜಾಬ್ ಫೈನಲ್ಸ್ಗೆ ಹೋಗೋದು ನೋಡೋದು ತುಂಬಾ ಬೇಜಾರಾಗುತ್ತೆ. ಯಾಕಂದರೆ ಆಡ್ಬಿಟ್ಟು ಅವರು ಆಟದಲ್ಲಿ ಗೆದ್ದು ಹೋದರೆ ಹೌದು ಖಂಡಿತ they deserve ಅಂತ ಅನ್ ಅಂದ್ಕೊಳ್ಬೋದು. ಬಟ್ ಈ ಥರ ನೇಚರಿಂದ ಏನೋ ಮಳೆ ಬಂದು ಆ ಥರ ಡೈರೆಕ್ಟ್ ಫಿನಾಲೆಗೆ ಹೋದರೆ ತುಂಬಾ ಬೇಜಾರಾಗುತ್ತೆ. It's like heart breaking, definitely ಬೇಜಾರಾಗುತ್ತೆ.
S. ಸೊ ಗುರುಗಳೇ, ಹವಾಮಾನದ ಬಗ್ಗೆ ನೀವು ನಿಮ್ಮ ಬಾಯಲ್ಲಿ ಹೇಳೋದಾದ್ರೆ?
ಇಲ್ಲ, ನನ್ನ ಒಂದು ಪ್ರಕಾರ ಅಲ್ಲಿ ಮ್ಯಾ ಇವತ್ತೇನು ಮಳೆ ಬರಲ್ಲ, ಬಂದರೂ ಮ್ಯಾಚ್ ಐದು ಓವರ್ ನಡೆದೇ ನಡೀತದೆ.
ಬರಲ್ಲ, ನಡೆದ.
ಐದು ಓವರ್ ನಡೆದೇ ನಡೀತದೆ. ಬೆಂಗಳೂರಲ್ಲಿ ಅವತ್ತು ಮಳೆ ತುಂಬ ನಡೀತೈತೆ, ನಡೆಸ್ಬೋದಾಗಿತ್ತು.
ಹೌದು, ತುಂಬಾ ಮಳೆ ಇತ್ತು.
ಆದ್ದರಿಂದ ನನಗೂ ನನಗೂ ಹಾಂ
ಈಗ ನಿಲ್ಬೋದು, ಆಗ ನಿಲ್ಬೋದು. ನೀವು ಹೇಳಿದ್ರಲ್ಲ, ಏ ಬಂದ್ರೆ ಎರಡು ಅವರ್ ನಿಲ್ಲುತ್ತೆ ಅಂದಿದ್ರಲ್ಲ.
ಅಲ್ಲ, ಬೆಂಗಳೂರಲ್ಲಿ ಮಳೆ ಬಂದರೆ ಗ್ರ ಗ್ರೌಂಡನ್ನು ಚೆನ್ನಾಗಿ ರೆಡಿ ಮಾಡೋದು ಇರೋದು ಬೆಂಗಳೂರಲ್ಲಿದೆ ಅಂತ ಹೇಳಿದ್ದೆ.
ನಿಮ್ಮ ನಿಮ್ಮ ಮೇಲೆ ನಂಬಿಕೆ ಜಾಸ್ತಿ ನಂಗೆ. ಹಾಂ,
ಹಾಗಾಗಿ ಇವತ್ತು ಈ ಮಳೆ ಮ್ಯಾಚ್ ನಡೀತೈತೆ, ಮ್ಯಾಚ್ ನಡೆದೇ ನಡೀತೈತೆ, ನಡೆದೇ ನಡೀತೈತೆ.
ಓಕೆ, ಮ್ಯಾಚ್ ನಡೆಯುತ್ತೆ, ಮಳೆ ಏನು ವರುಣನ ಕೃಪೆ ಇರುತ್ತೆ ಅಂತೀರ ಆರ್ ಸಿ ಬಿಗೆ.
ಬರಲಿ, ಇಲ್ಲಿ ಇದು ಮಳೆ ಸೀಸನ್, ನಾವೇನು ಮಾಡೋಕ್ಕಾಗಲ್ಲ. ಏನು ಹೇಳಿ, ಮಳೆ ಸೀಸನ್
ಮಳೆ ಸೀಸನ್ ಏನು ಅಲ್ಲ ಗುರುಗಳೇ, ನೀವೆಲ್ಲ ಕರೆಕ್ಟಾಗಿ ಹೇಳ್ತೀರ, ಲಾಸ್ಟಲ್ಲಿ ನಾನೇನು ಮಾಡೋಕ್ಕಾಗಲ್ಲ, ನಾನು ಹೇಳದ್ನಾ ಅಂತ ಅಂದ್ಬಿಡ್ತಾರೆ. ನಾನು ಏನಂತ ತಿಳ್ಕೊಳ್ಳಿ?
ಅಲ್ಲ. ಇವಾಗ ಏನು ನಾನು ಏನು ಹೇಳಿ, ಎಲ್ಲ ನಾನೇ ಹೇಳ್ದೆ ಅಂತ ಹೇಳಲ್ಲ?
ಹಾಂ ಗುರುಗಳೇ,
ಆಯ್ತು, ನಾನೆಲ್ಲ ನಾನೇ ಹೇಳ್ತಿದ್ದೀನಿ, ನೀವೆಲ್ಲ ನೀವೇ ನೋಡಿ.
ಓಕೆ. ಸೊ ಮಳೆ ಬಂದ್ ಬಂದರೂ ಬರ್ಬೋದು, ಬಟ್ ಆದರೆ ಮ್ಯಾಚ್ ಆಗೇ ಆಗುತ್ತೆ ಅಂತೀರ?
ಇಲ್ಲೆಲ್ಲ ಮ್ಯಾಚ್ ಐದು ಓವರ್ ಆದ್ರೂ ನಡೆದೇ ನಡೀತೈತೆ.
ನಡೆದೇ ನಡೆಯುತ್ತೆ.
ಏಕ್ದಮು ಹಂಗೆ ಪಂಜಾಬನ್ನು ಏಕಾಏಕಿ ಚೇರ್ ಕೊಟ್ಟು ಕಳ್ಸೋಕ್ಕಾಗಲ್ಲ, ಹಾಗಾಗಿ ಕಷ್ಟ ಇದೆ.
ಹ್ಮ್,
ಇಬ್ರದ್ದು ನಮ್ಗಿಂತ ಅವ್ರದ್ದು ಟೀಮ್ ಸ್ಟ್ರಾಂಗ್ ಇದೆ, ನಮ್ಮದು ಸ್ಟ್ರಾಂಗ್ ಇದೆ, ಚೆನ್ನಾಗಿದೆ. ಶ್ರೇಯಸ್ ಅಯ್ಯರ್ ತುಂಬ ಫಾರ್ಮಲ್ಲಿದ್ದಾರೆ, ತುಂಬ ದೊಡ್ಡ ಫಾರ್ಮಲ್ಲಿದ್ದಾರೆ.
ಹೌದು ಹೌದು. ಶ್ರೇಯಸ್ ಅಯ್ಯರ್ ಆ್ಯಕ್ಚುಲಿ ಒಂದೊಳ್ಳೆ ಕ್ಯಾಪ್ಟನ್ಸಿನ ನಿಭಾಯಿಸ್ತಿದ್ದಾರೆ, ತುಂಬ ಒಳ್ಳೆ ಕ ಅಚ್ಚುಕಟ್ಟಾದ ಕ್ಯಾಪ್ಟನ್ಸಿನ ಪಂಜಾಬ್ಗೆ ನಿಭಾಯಿಸ್ತಾ ಇದ್ದಾರೆ.
ನಿಜ. ಅವರ ಓಪನರ್ಸ್ ಕೂಡ ಅಷ್ಟೇ ಚೆನ್ನಾಗಿ ಆಡ್ತಾ ಇದ್ದಾರೆ. ಪ್ರಿಯಾಂಶ್ ಆರ್ಯ ಅವರು ಆಗಿರ್ಬೋದು, ಹಾಗೆ ಆ, ಆ, ಮತ್ತೊಬ್ರು ಓಪನರು ಪ್ರಭ್ ಸಿಂಗ್ ಅವರು, ಎಸ್ ಕರೆಕ್ಟ್, ಅವರು ಕೂಡ ಇಬ್ರೂ ತುಂಬ ಚೆನ್ನಾಗಿ ಓಪನರ್ಸ್ ಆಗಿ ಆಡ್ತಾ ಇದ್ದಾರೆ.
ಪ್ರಭ್ ಸಿಮ್ ಹೌದು, ಪ್ರಭ್ ಸಿಮ್ರನ್ ಸಿಂಗು.
ಹಾಗೆ ಲಾಸ್ಟ್ ಮ್ಯಾಚ್ ಕೂಡ ಫಿನಿಷರ್ ಕೂಡ ಅವ್ರ ಕಡೆ ತುಂಬ ಚೆನ್ನಾಗಿ ಫಿನಿಶ್ ಮಾಡಿದ್ದಾರೆ. ಸೊ ಪಂಜಾಬ್ ಬ್ಯಾಟಿಂಗ್ ಲೇನ್ ನೋಡಿದ್ರೆ ತುಂಬಾ ಚೆನ್ನಾಗಿದೆ.
ನಾವು ಏನು ಕಮ್ಮಿ ಇಲ್ಲ ಅಲ್ವಾ?
ನಮ್ಮದು ಕಡಿಮೆ ಇಲ್ಲ ಅಲ್ಲ, ಹೇಳ್ತಾ ಇರೋದು ಪಂಜಾಬು ನಮಗೆ ಕಂಪೇರ್ ಮಾಡಿದ್ರೆ ನಮ್ಮದು ಬೌಲಿಂಗ್ ಬ್ಯಾಟಿಂಗ್ ಎರಡೂ ಚೆನ್ನಾಗಿದೆ. ಅವ್ರದ್ದು ಬೌಲಿಂಗ್ ಬಗ್ಗೆ ನನಗೆ ಅಷ್ಟು ಕಾನ್ಫಿಡೆನ್ಸ್ ಇಲ್ಲ, ಬಟ್ ಬ್ಯಾಟಿಂಗ್ ಲೇನ್ ಅವ್ರದ್ದು ತುಂಬ ಚೆನ್ನಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಸೊ ಈ ಪಂಜಾಬ್ನಲ್ಲಿ ಆಡ್ತಿರುವಂತಹ ಮ್ಯಾಚ್ ಆಗಿರೋದ್ರಿಂದ ಆರ್ ಸಿ ಬಿಗೆ ಯಾವ ರೀತಿ ಸಪೋರ್ಟ್ ಸಿಗುತ್ತೆ ಅಲ್ಲಿ
ಜೋಶ್ ಜೋಶ್
ಹ್ಞೂ
ಗ್ರೌಂಡ್ನಲ್ಲಿ ಅನ್ನೋದು ಕಾದ್ ನೋಡಬೇಕು.
ಹೇಜಲ್ವುಡ್.
ನೋಡಬೇಕು.
ಬಟ್ ನೋ ಎಲ್ಲೇ ಆಡಿದ್ರು ಕೂಡ ಆರ್ ಸಿ ಬಿ ಫ್ಯಾನ್ಸ್ ಅಂತೂ ಓವರ್ ಆಲ್ ಇಂಡಿಯಾ ಸ್ಪ್ರೆಡ್ ಆಗಿದ್ದಾರೆ. ಸೊ ಚಿಯರಿಂಗ್ ಅಂತೂ ಇದ್ದೇ ಇರುತ್ತೆ. ಅಷ್ಟೇ ಅಲ್ಲ, ಬೆಂಗಳೂರಿನಲ್ಲಿ ಇದು ಹೇಳಲೇಬೇಕು, ಒಂದು ಕಡೆ ಫ್ರೀಯಾಗಿ ಟೀ ಎಲ್ಲ ಕೊಟ್ಟಿದ್ರಂತೆ ಗುರುಗಳೇ.
ಹೌದು.
ಹ್ಞೂ
ಹ್ಞೂ
ಖುಷಿ, ಐವತ್ತು ಕ್ವಾಲಿಫೈಯರ್ಗೆ ಹೋಗಿದ್ದಾರೆ ಆರ್ ಸಿ ಬಿ ಅನ್ನೋ ಖುಷಿಗೆ ಫ್ರೀ.
ಅಯ್ಯೋ, ನಿಮ್ಮ ಬೀರೆಲ್ಲ ಕೊಟ್ಟವ್ರೆ, ಅಡ್ವರ್ಟೈಸ್ಮೆಂಟ್ ಬರ್ತೈತೆ ಇನ್ಸ್ಟಾಗ್ರಾಮಲ್ಲಿ, ನಾನು ಎಷ್ಟೋ ನೋಡಿದ್ದೀನಿ.
ಹೌದಾ? ಓ ಅಲ್ಲ ಗುರುಗಳೇ, ನಿಮ್ಗೆ ಅದು ಹೆಂಗೆ ಗುಂಡು ತುಂಡಿಂದೇ
ಒಂದು ವಿಕೆಟ್ ಎತ್ತಿರಿ ಬೀರು.
ಇನ್ಫಾರ್ಮೇಶನ್.
ಸಿಗುತ್ತಲ್ಲ ಅಡ್ವರ್ಟೈಸ್ಮೆಂಟು ಅಂತ?
ಇಲ್ಲ, ನಾನು ನೋಡಿದಾಗ ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರ್ತೀನಿ, ಸಿಗುತ್ತೆ ಅಂತ ಹೇಳ್ತಾ ಇರ್ತಾರೆ.
ಹಾಂ,
ಭಾಳ ಮಿರಾಕಲ್, ಒಂದು ವಿಕೆಟ್ ಬಿದ್ದರೆ ಬೀರ್ ಕೊಡ್ತೀವಿ, ಕಬಾಬ್ ಕೊಡ್ತೀವಿ, ಈ ಥರ ಯಾರೋ ಯೂಟ್ಯೂಬಲ್ಲಿ ನಾನು ಹೇಳ್ತಿರೋದು ನೋಡಿದ್ದು.
ನೀವೆಲ್ಲ ಫಾರ್ವರ್ಡ್ ಮಾಡಿ, ಕಬಾಬ್ ಎಲ್ಲ ಆದರೆ ನಾನು ಹೋಗ್ತೀನಿ, ಬೇರೆದೆಲ್ಲ ಇಲ್ಲ. ನೋ ನೋ.
ಓಕೆ,
ಆ್ಯಂಡ್ ಶಿವಮೊಗ್ಗದಲ್ಲಿ ಟೀ ಎಲ್ಲ ಕೊಟ್ಟಿದ್ದಾರೆ, ನಾನು ಅದೇ ಹೇಳದ್ನಲ್ಲ, ಮಲೆನಾಡ ಜನರೇನಿದ್ದಾರೆ ಪ್ಯೂರ್ ಹಾರ್ಟ್.
ಹೌದೌದು. ಹಾಂ, ಅವ್ರು ಮಲೆನಾಡು ಜನ ಪ್ರೀತಿ ಜಾಸ್ತಿ, ಎಲ್ಲದ್ರ ಮೇಲೂ ಬಿ ಪ್ರೀತಿ ಜಾಸ್ತಿ ಆ ಜನಗಳಿಗೆ. ಕ್ರಿಕೆಟ್ ಕ್ರೇಜ್ ಜಾಸ್ತಿ ಇರುತ್ತೆ.
ಈ ಅಭಿಮಾನಿಗಳಿಗೆ ಏನು ಹೇಳ್ತಾರೆ ಈ ಅಭಿಮಾನಕ್ಕೆ, ಆರ್ ಸಿ ಬಿಗಿರುವಂಥ ಅಭಿಮಾನಕ್ಕೆ?
ಹಾಂ, ಯಾವಾಗಲೂ ಹಾಗೇನೆ ಅಭಿಮಾನಿ ತುಂಬ ಚೆನ್ನಾಗಿದೆ. ಆರ್ ಸಿ ಬಿ ಇಡೀ ಆರ್ ಸಿ ಬಿಗಂತಲ್ಲ, ಇಡೀ ಇಂಡ್ಯಾದಲ್ಲಿ ಬೆಂಗಳೂರಿಗೆ ಒಂದು ಸಪ್ರೇಟ್ ಫಾಲೋವರ್ಸ್ ಇದ್ದಾರೆ. ಈ ಬೆಂಗಳೂರು ಅಂದರೆ ತುಂಬ ಕ್ರೇಜ್ ಇರೋ ಊರು, ಭಾಳ ಭಾಳ ಅದೊಂದು ಕ್ರೇಜ್.
ಹೌದು.
ಆದರೆ ಏನಾಗಲಿ, ವಿರಾಟ್ ಕೊಹ್ಲಿ ನೋಡಿ, ನಿಯತ್ತು ಒಂದೇ ಟೀಮಲ್ಲಿ ಹದಿನೆಂಟು ವರ್ಷ ಇದ್ದಾರೆ.
ಹ್ಮ್
ಕಪ್ ಗೆಲ್ಲಿ ಗೆಲ್ದಲೇ ಇರಲಿ, ಬೆಲೆ ಕಟ್ಟೋಕ್ಕಾಗಲ್ಲ.
ಯಾ, ನಿಯತ್ತಿಗೆ ಒಂದೇ ಹೆಸರು ಅಂದ ತಕ್ಷಣ ವಿರಾಟ್ ಕೊಹ್ಲಿ ಹಿಂಗೆ ಬಂದು ಹೋಗ್ತಾರೆ,
ವಿರಾಟ್ ಕೊಹ್ಲಿ.
ಅದನ್ನೇ ಹದಿನೆಂಟನೇ ನಂಬರ್ಸು, ಹದಿನೆಂಟನೇ ನಂಬರ್ಸ್ಗೆ ಅದು ಒಂದು ವೈಬ್ರೇಷನ್ ನಂಬರ್ಸು.
ಚೇಂಜ್ ಮಾಡ್ತಿಲ್ಲ ಅವರು. ಹ್ಮ್
ಹಾಗಾಗಿ ಆರ್ ಸಿ ಬಿ ಫಾಲೋವರ್ಸ್ ತುಂಬ ಜಾಸ್ತಿ ಇದ್ದಾರೆ.
ಅಲ್ಲ ಗುರುಗಳೇ, ಹದಿನೆಂಟು ನಂಬರು ವೈಬ್ರೇಷನ್ ನಂಬರ್ ಅಂತ ಈಗ ಹೇಳಿದ್ರಿ ಕರೆಕ್ಟು, ಬಟ್ ಹದಿನೆಂಟು ನಂಬರ್ ಸರಿ ಇಲ್ಲ ಅಂತಿದ್ರಲ್ಲ.
ಹ್ಞೂ ಈ ವರ್ಷದ very danger numbers eighteen nine. ಹಾಗಾಗಿ ಈ ವರ್ಷ ಹದಿನೆಂಟನೇ ತಾರೀಕೇ ವರ್ಲ್ಡ್ ಕಪ್ ಸ್ಟಾರ್ಟ್ ಆಗುತ್ತೆ, ಮಧ್ಯದಲ್ಲಿ ನಿಲ್ಲುತ್ತೆ. ಹದಿನೆಂಟನೇ ತಾರೀಕಿಗೆ ದಿವಸನೇ ನಾವು ಇವ್ರ ಮೇಲೇ ಸೋತೋಗ್ತೀವಿ, ಪಂಜಾಬ್ ಮೇಲೇ ಹದಿನೆಂಟನೇ ತಾರೀಕು ಸೋತೋಗ್ತೀವಿ, ಅದು ಬೆಂಗಳೂರಲ್ಲೇ ಸೋತೋಗ್ತೀವಿ. ಭಾಳ ಮಿರಾಕಲ್. ಹಾಗಾಗಿಯೇ ಎಲ್ಲ ನಡೆಯುತ್ತಿದೆ. ಇವಾಗ ಮೊನ್ನೆ ಇಪ್ಪತ್ತೇಳನೇ ತಾರೀಕು ನೀವು ನೋಡಿರ್ಬೋದು, ಬೆಂಗಳೂರಲ್ಲಿ ಒಂದು ಸೂಟ್ ಕೇಸಲ್ಲಿ ಒಂದು ಒಂದು ಪತ್ತೆ ಆಗುತ್ತೆ ಒಂದು. ಅದಾದಮೇಲೆ ಒಬ್ಬ ಸಿನಿಮಾ ಸೀರಿಯಲ್ ಹೀರೋ ಅವರು ಕೂಡ ಡೆತ್ ಆಗ್ತಾರೆ ಇಪ್ಪತ್ತೇಳನೇ ತಾರೀಕು. ಅದಾದಮೇಲೆ ಕಮಲ್ ಹಾಸನ್ ಇಪ್ಪತ್ತೇಳನೇ ತಾರೀಕು ಸ್ಟೇಟ್ಮೆಂಟ್ ಕೊಡ್ತಾರೆ, ಅವರು ಕೂಡ ಮೀನರಾಶಿ. ಇದೆಲ್ಲ ಸಖತ್ತು ಮಜಾ ಇದೆ ಹಂಡ್ರೆಡ್ ಪರ್ಸೆಂಟು. ಹಾಗಾಗಿ ಈ ನಂಬರ್ಸ್ ವೈಬ್ರೇಷನ್ ಇದೆಯಲ್ಲ, ಪ್ರತಿ ಒಂಬತ್ತು ಹದಿನೆಂಟು ಇಪ್ಪತ್ತೆರಡು ಇಪ್ಪತ್ತು it's very danger numbers. ಇವತ್ತು ಇಪ್ಪತ್ತೊಂಬತ್ತು, ಇವತ್ತು ನೋಡಿ ಭಾಳ ಕುತೂಹಲದ ನಂಬರ್ಸು. ಈ ವರ್ಷ ಎರಡು ಒಂಬತ್ತು ಎರಡೂ ಸರಿಯಿಲ್ಲ. ಅಪ್ಪಿತಪ್ಪಿ ಮಳೆ ಬಂದರೆ ಬಾಯ್ ಬಡ್ಕೋಬೇಕಾಗತ್ತೆ, ಆ ಸುಮ್ಮನೆ ಹೋಗ್ಬಿಡ್ತಾರೆ ಒಳಗೆ.
ಹೌದು.
ಎರಡೂ ಅನ್ನೋ ನಂಬರ್ಸ್ ಎಲ್ಲ ಒಂಬತ್ತು ಅನ್ನೋ ನಂಬರು ಸರಿ. ಈ ವರ್ಷ ಇಪ್ಪತ್ತೊಂಬತ್ತು is very very wrong numbers ಅಂತ ಹೇಳುತ್ತೆ. ಈ ವರ್ಷ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತನೇ ತಾರೀಕು ಎಲ್ಲ ಪ್ಲೇಯರ್ಸು ನೋಡಿ, ಅಲ್ಲಿ ಡೆಲ್ಲಿ ಕ್ಯಾಪ್ಟನ್ ಇಪ್ಪತ್ತನೇ ತಾರೀಕು ಫಸ್ಟ್ ಅವರೇ ಬರ್ಬೇಕಾಯ್ತು, ಹಂಗೆ ಆಡಿದರು.
ಹ್ಮ್.
ಒಂದು ಮೂರು ನಾಲ್ಕು ಮ್ಯಾಚನ್ನು ವಾಡದೆ ಹಾಕ್ಬಿಟ್ರು ಕಂಟಿನ್ಯೂಗೆ, ಕೊನೆ ಸೋತ್ಬಿಟ್ಟು ಆಚೆ ಬಂದರು ಅವ್ನು ಇಪ್ಪತ್ತನೇ ತಾರೀಕು.
ಹೌದು,
ಅದೇ ಥರ ನೀವು ಮುಂಬೈ ಟೀಮ್ ಹಾರ್ದಿಕ್ ಪಾಂಡ್ಯ ಹನ್ನೊಂದನೇ ತಾರೀಕು ಕ್ಯಾಪ್ಟನ್ನು, ಅವ್ರ ಪಾಪ ಹೆಂಗೆ ಗೆದ್ದರು ಮತ್ತು ಇನ್ನೂ ಒಳಗಡೆ ಬರ್ಬೋದಾಯ್ತು, ಅವ್ರು ಮತ್ತೆ ಒಂದು ಸೋತು ನಾಲ್ಕನೇ ಸ್ಥಾನದಲ್ಲಿ ನಿಂತಿದ್ದಾರೆ. ಈ ಹನ್ನೊಂದು ಇಪ್ಪತ್ತೆರಡು ಪಕ್ಕ ಡೆಲ್ಲಿ ಪಕ್ಕ ಮುಂಬೈ ಇದೆ, ಮುಂಬೈ ಪಕ್ಕ ಡೆಲ್ಲಿ ಇದೆ, ಒಂದು ಪಾಯಿಂಟ್ಸ್ ಹೆಚ್ಚು ಕಮ್ಮಿಲಿ. ಹಾಗಾಗಿ ಇಲ್ಲಿ ಬಂದಿರೋ ಟೀಮ್ ಏನಪ್ಪ ಅಂದರೆ ಒಂದನೇ ತಾರೀಕು ಆರ್ ಸಿ ಬಿ ಕ್ಯಾಪ್ಟನ್ನು, ಅದೇ ಥರ ಇವ್ರು ಆರನೇ ತಾರೀಕು, ಆ ಥರ ಲಕ್ಕಿ ನಂಬರ್ಸ್ಗಳು ಬಂದ, ಅನ್ಲಕ್ಕಿ ಬಂದಿಲ್ಲ.
ಎಸ್ ಗುರುಗಳು. ಹ್ಞೂ ಗುರುಗಳೇ, ಈ ಲಕ್ಕಿ ನಂಬರ್ಗಳ ಬಗ್ಗೆ ಮಾತಾಡೋಣ, ಬಟ್ ಅದಕ್ಕಿಂತ ಮುಂಚೆ ನಾನು ಟೀ ವಿಷಯ ಹೇಳ್ತಾ ಇದ್ನಲ್ಲ ಶಿವಮೊಗ್ಗದಲ್ಲಿ. ಸೊ ಆ ಫ್ರೀಯಾಗಿ ಟೀ ಏನು ಕೊಡ್ತಾ ಇದ್ದಾರೆ ಆ ಮಾಲೀಕರೇ ಮಾತಾಡಿದ್ದಾರೆ. ಸೊ ಹೇಗಿದೆ ಅಲ್ಲಿನ ಜೋಶ್ ಈ ಆರ್ ಸಿ ಬಿ ಮ್ಯಾಚ್ಗೆ ಅಂತ ನೋಡ್ಕೊಬರೋಣ.
I P L ಪಂದ್ಯಾವಳಿಯಲ್ಲಿ ಆರ್ ಸಿ ಬಿ qualifier ಹಂತ ತಲುಪಿದೆ. ಇವತ್ತು ಪಂಜಾಬ್ ಸುಪ್ ಪಂಜಾಬ್ ಕಿಂಗ್ಸ್ ಇಲೆವೆನ್ ವಿರುದ್ಧವಾಗಿ ಆಡ್ತಾ ಇದೆ. ವಿರಾಟ್ ಕೊಹ್ಲಿ ಅವ್ರದ್ದು ಅವರ ಜರ್ಸಿ ನಂಬರು ಹದಿನೆಂಟು. ಹಾಗಾಗಿ ಹದಿನೆಂಟನೇ ವರ್ಷದ ಟ್ರೋಫಿ ನಡೀತಿರೋದ್ರಿಂದ ಈ ವರ್ಷ ಆರ್ ಸಿ ಬಿ ಗೆಲ್ಲಿ ಅಂತ ನಾವೆಲ್ಲ ಆಸೆ ಪಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ಆರ್ ಸಿ ಬಿ ವುಮೆನ್ಸ್ನವರು ಆಲ್ರೆಡಿ ಒಂದ್ಸಲ ಕಪ್ ಗೆದ್ದಿದ್ದಾರೆ. ಕಪ್ ಗೆದ್ದಿ ಆರ್ ಸಿ ಬಿಗೆ ಒಂದು ಕಪ್ ತಂದು ಕೊಟ್ಟಿದ್ದಾರೆ. ಮೆನ್ಸ್ ಟೀಮು ಈ ಸಲ ಗೆದ್ದಿ ಇವತ್ತು qualifier ಹಂತದನ್ನ ದಾಟ್ಕೊಂಡು ಫೈನಲಿಗೆ ಹೋಗ್ಲಿ ಅಂತ ಆಶ್ ಆಶಿಸ್ತಾ ಇದ್ದೀವಿ.
ಇದೆ ಎರಡು ಸಾವಿರದ ಹದಿನಾರರ ಮೇಲೆ ಇದೆ ಫಸ್ಟ್ ಟೈಮ್ ಮತ್ತೆ qualifier ಆಗಿದ್ದಾರೆ. qualifier ಹಂತಕ್ಕೆ ಬಂದಿದ್ದಾರೆ. ಈ ಸಲ ಚೆನ್ನಾಗಿ ಆಡಿ ಕಪ್ ಗೆಲ್ಲಿ. ಈ ಸಲ ಕಪ್ ನಮ್ಮದೇ.
ಎಸ್, ಈ ಸಲ ಕಪ್ ನಮ್ಮದೇ. ಅದೇ ಕೋಟು ಎಲ್ಲ ಕಡೆ ಕೇಳಿಸ್ತಾ ಇದೆ, ಎಲ್ಲ ಕ ಎಲ್ಲರ ಕಿವಿಗೆ ಗುಯ್ಯಿ ಗುಡ್ತಾ ಇದೆ.